ಭವನದಲ್ಲಿರುವಂತಹ ಕೋರ್ಟ್ಗೆ ಆಕೆಯನ್ನ ಕರೆತರಲಾಗಿದೆ. ಅಲ್ಲಿ ಆಕೆಯ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ವಿಶೇಷ ಕೋರ್ಟ್ ರೂಮ್ ನಲ್ಲಿ ಯುವತಿಯ ಹೇಳಿಕೆಯನ್ನ ದಾಖಲುಪಡಿಸಿಕೊಳ್ಳಲಾಗ್ತಾ ಇದೆ. CrPC 164 ಹೇಳಿಕೆಯಾದ ಕಾರಣ ಅಲ್ಲಿ ವಕೀಲರಿಗೂ ಕೂಡ ನೋ ಎಂಟ್ರಿ. ಘಟನೆಯ ಸಂಪೂರ್ಣ ಮಾಹಿತಿಯನ್ನು ಪಡಿತಾ ಇರೋರು ನ್ಯಾಯಾಧೀಶರೇ, ಬೇರೆ ಯಾರಿಗೂ ಕೂಡ ಅಲ್ಲಿ ಅವಕಾಶ ಇಲ್ಲ. ಒಂದ್ ಕಡೆ ಸ್ಟೆನೋಗ್ರಾಫರ್ ಅವರಿಗೆ ಆ ಒಂದು ಹೇಳಿಕೆನ ದಾಖಲಿಸಿಕೊಳ್ಳೋದಕ್ಕೆ ಮತ್ತೆ ವಿಡಿಯೋಗ್ರಾಫ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲಿ ಅವಕಾಶ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ವಕೀಲರು ಸೇರಿದಂತೆ ಯಾರಿಗೂ ಕೂಡ ಅಲ್ಲಿ ಅವಕಾಶ ಇಲ್ಲ. ಏನೋ ಭದ್ರತಾ ದೃಷ್ಟಿಯನ್ನ ನಾವೀಗ ನೋಡ್ತಾ ಇದೀವಿ. ಭದ್ರತೆಯನ್ನ ಯಾವ ರೀತಿಯಾಗಿ ಕೈಗೊಳ್ಳಲಾಗಿದೆ ಅನ್ನುವ ದೃಶ್ಯವನ್ನು ಕೂಡ ನೀವು ಗಮನಿಸಬಹುದು. ಒಂದಷ್ಟು ವಕೀಲರ ತಂಡ ಅಲ್ಲಿ ಕಾಣಿಸ್ತಾ ಇದೆ ನಮ್ಗೆ. ಅಲ್ಲಿ ಸಾಕಷ್ಟು ವಕೀಲರು ಇರೋದನ್ನ ನಾವು ನೋಡ್ತಾ ಇದೀವಿ. ಇನ್ನೊಂದ್ ಕಡೆ ಪೊಲೀಸರನ್ನ ನಾವು ನೋಡ್ತಾ ಇದೀವಿ. ಸೊ ಭದ್ರತೆಯೊಂದಿಗೆ ಆಕೆಯನ್ನ ಕರೆತರಲಾಗಿದೆ, ಗೌಪ್ಯವಾಗಿ ಆಕೆಯನ್ನ ಕರೆತರಲಾಗಿದೆ. ಈಗಾಗಲೇ SMM court ನಲ್ಲಿ ಏನಾದ್ರು ಕರೆತಂದಿದ್ರೆ ಸಾಕಷ್ಟು ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಇತ್ತು ಭದ್ರತಾ ದೃಷ್ಟಿಯಿಂದ. ಹಾಗಾಗಿ ಆಕೆಯ ಪರ ವಕೀಲರು ನ್ಯಾಯಾಧೀಶರ ಬಳಿ ಅನುಮತಿಯನ್ನ ಕೇಳ್ತಾರೆ. ಯಾಕಂದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ, ಎಲ್ಲರ ಚಿತ್ತ ಇದೇ ಒಂದು ಪ್ರಕರಣದ ಕಡೆ ಇರೋದ್ರಿಂದ, ಮಾಧ್ಯಮದವರು ಕೂಡ ಈ ಪ್ರಕರಣದಲ್ಲಿನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರಿಂದ ಈ ಪ್ರಕರಣವನ್ನ ಆಕೆಯ ಹೇಳಿಕೆಯನ್ನ ಇಲ್ಲಿ ದಾಖಲಿಸಿಕೊಳ್ಳೋದು ಬೇಡ, ಬೇರೆ ಅದೇ ಒಂದು ಸ್ಥಳವನ್ನ ನಿಗದಿಪಡಿಸಿ ಅಂತ ಕೇಳುವಂತಹ ಚಾನ್ಸಸ್ ಇದ್ದಂತಹ ಹಿನ್ನೆಲೆಯಲ್ಲಿ ಆಕೆಯ ಪರ ವಕೀಲರು ಇದನ್ನ ಕೇಳಿರ್ಬೋದು. ನ್ಯಾಯಾಧೀಶರು ಕೂಡ ಅದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಈಗ ಆ ಒಂದು ಅನುಮತಿಯ ಮೇರೆಗೆನೆ 164 ಸೆಕ್ಷನ್ ಪ್ರಕಾರ ಆಕೆಯ ಹೇಳಿಕೆಯನ್ನ ವಿಶೇಷ ಕೋರ್ಟ್ನಲ್ಲಿ ದಾಖಲು ಮಾಡಲಾಗ್ತಾ ಇದೆ. ಇನ್ನು ಯುವತಿಯನ್ನ SIT ವಶಕ್ಕೆ ಕೊಡ್ತಾರಾ ಇಲ್ವಾ ಅನ್ನೋದೇ ಈಗ ಸಸ್ಪೆನ್ಸ್ಗೆ ಕಾರಣ ಆಗಿದೆ. ಯಾಕಂದ್ರೆ ಆಕೆಯ ಪರ ವಕೀಲರಾಗ್ಲೇ ಹೇಳ್ತಾ ಇದ್ದ ಹಾಗೆ, ಯಾಕಂದ್ರೆ ಈಗಾಗಲೇ ನಾವು ನೋಡಿದ್ವಿ ಅವರ ಮಾತುಗಳು ಯಾವ ರೀತಿಯಾಗಿದೆ, ಈಗಾಗಲೇ ಆಕೆಯನ್ನ ಎಲ್ಲಿಗೆ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದನ್ನ ಕೂಡ ಅವ್ರು ಗೌಪ್ಯವಾಗಿ ಇಟ್ಟಿದ್ದನ್ನ ಗಮನಿಸ್ಬೇಕು. ಯಾಕಂದ್ರೆ ಎಲ್ಲವನ್ನ ಕೂಡ ಹೇಳೋದಕ್ಕೆ ಚಾನ್ಸಸ್ ಇರೋದಿಲ್ಲ ಆ ಸಂದರ್ಭದಲ್ಲಿ. ತುಂಬಾ ಪ್ರಕರಣದ ಮಹತ್ವವನ್ನ ಪಡ್ಕೊಂಡಿರೋದ್ರಿಂದ, ಗಂಭೀರವಾದ ಪ್ರಕರಣ ಆಗಿರೋದ್ರಿಂದ ಎಲ್ಲವನ್ನ ಕೂಡ ಎಲ್ಲರ ಮುಂದೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಈಗ ಒಂದಷ್ಟು ಕ್ಲೂ ಅನ್ನಂತೂ ಅವರು ಕೊಟ್ಟಿದ್ದಾರೆ. ಜಗದೀಶ್ ಅವರು ಏನ್ ಹೇಳಿದ್ರು ಆಗ್ಲೇ ಮಾಧ್ಯಮಗಳೊಂದೇ ಮಾತನಾಡ್ತಾ ಹೇಳುವ ಸಂದರ್ಭದಲ್ಲಿ ಅವರು ಹೇಳಿದ್ದೇನು, ಆಕೆಯ ಆರೋಗ್ಯ ಸ್ಥಿತಿಯನ್ನ ನೋಡ್ಕೊಳ್ಬೇಕಾಗತ್ತೆ ಅನ್ನುವಂತಹ ವಿಚಾರ ಹೇಳಿದ್ರು. ಅವಳು ಆಲ್ರೆಡಿ 28 ದಿನಗಳಿಂದ ಕೂಡ ಸ್ಟ್ರೆಸ್ ಅಲ್ಲಿ ಇದ್ದಂತಹ ಚಾನ್ಸ್ ಇದೆ, ಅವಳಿಗೆ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ, ಇನ್ಕ್ಲೂಡಿಂಗ್ ನಮ್ಮ ವಕೀಲರನ್ನು ಸೇರಿಸಿ. ಹಾಗಾಗಿ ಆಕೆಗೆ ಸ್ವಲ್ಪ ರೆಸ್ಟ್ ಕೊಡುವಂತಹ ಅವಶ್ಯಕತೆ ಕೂಡ ಇರುತ್ತೆ. ಜೊತೆಗೆ SIT ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಆರೋಪಿ ಅಂತ ಅನಿಸಿಕೊಂಡಿರುವಂತಹ ಮಾಜಿ ಮಂತ್ರಿ ಆಗಿರುವಂತಹ ramesh jarkiholi ಅವರಿಗೆ ಈಗ 4 ದಿನಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ ಅವರಿಗೆ ಉತ್ತರ ಹೇಳೋದಕ್ಕೆ. ಹಾಗಾದ್ರೆ ನಮ್ಮ ಈ ಪ್ರಕರಣದಲ್ಲಿ ಈಕೆಗೂ ಕೂಡ ಒಂದಷ್ಟು ರೆಸ್ಟ್ ಅನ್ನ ಕೊಡ್ಬೇಕಾಗತ್ತೆ. ಅಂದ್ರೆ ಈ ಪ್ರಕರಣದಲ್ಲಿ ಆಕೆಯ ಆರೋಗ್ಯ ಸ್ಥಿತಿಯನ್ನ ನೋಡ್ಕೊಂಡು ಆ ನಂತರ SITಗೆ ಆಕೆಯನ್ನ ವಶಕ್ಕೆ ಕೊಡಬೇಕು ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ನಾವು ಆ ಅನುಮತಿಯನ್ನ ಪಡ್ಕೊಳ್ತೀವಿ ನ್ಯಾಯಾಧೀಶರ ಮುಂದೆ ಅನ್ನುವಂತಹ ಮಾತನ್ನ ಕೂಡ ಆಕೆಯ ಪರ ವಕೀಲರು ಹೇಳಿದ್ರು.
ಅಲ್ಲಿಗೆ ಒಂದು ರೀತಿಯಾಗಿ ಅವರು SIT ಅಧಿಕಾರಿಗಳ ಮುಂದೆ ಹಾಜರುಪಡಿಸೋದಕ್ಕೆ ಈಗ ಸದ್ಯಕ್ಕೆ ಒಪ್ತಾ ಇಲ್ಲ ಅನ್ನೋದನ್ನ ನಾವು ಗಮನಿಸಬಹುದು. ಯಾಕಂದ್ರೆ ಆರೋಗ್ಯದ ಹಿತದೃಷ್ಟಿಯನ್ನ ಇಟ್ಟುಕೊಂಡು ಅವರು ಈಗಾಗಲೇ ಆ ಒಂದು ಪಾಯಿಂಟ್ ಅನ್ನ ಹೇಳಿದ್ದಾರೆ. ಹಾಗಾಗಿ ಆರೋಗ್ಯ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರೋದ್ರಿಂದ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಡುವಂತಹ ಚಾನ್ಸಸ್ ಕೂಡ ಇದೆ ಈ ವಿಚಾರದಲ್ಲಿ. ಆನಂತರ ಜಗದೀಶ್ ಅವರೇ ಹೇಳಿದ ಪ್ರಕಾರ ಆನಂತರ ಎಲ್ಲಾ ಪ್ರಾಸೆಸ್ಗಳಿಗೂ ಕೂಡ ನಾವು ರೆಡಿ ಇದ್ದೇವೆ, ಆದ್ರೆ ಇವತ್ತೋ ನಾಳೆನೋ ಅನ್ನೋದ್ರ ಬಗ್ಗೆ ನೋಡ್ಬೇಕಾಗತ್ತೆ, ಆಕೆಯ ಹೆಲ್ತ್ ಕಂಡೀಷನ್ ನೋಡಿ ಅಂತ ಹೇಳಿದ್ದಾರೆ. ಸೊ ಇವತ್ತೇ SITಗೆ ಕೊಡ್ತಾರಾ ಇಲ್ವಾ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ. ಬಟ್ ಏನು SIT ಅಧಿಕಾರಿಗಳು, ಅದರಲ್ಲೂ ಕೂಡ IO ಆಗಿರುವಂತಹ ತನಿಖಾ ಅಧಿಕಾರಿ ಆಗಿರುವಂತಹ ಕವಿತಾ ಅವರು ನ್ಯಾಯಾಧೀಶರ ಮುಂದೆ ಮೊದಲು ನಮಗೆ ಆಕೆಯನ್ನ ಕೊಡಿ, ನಾವು ಆಕೆಯನ್ನ ವಿಚಾರಣೆ ಮಾಡ್ತೀವಿ, ಆಕೆ ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ, ಈ ಪ್ರಕರಣದಲ್ಲಿ ಆಕೆ ಎಲ್ಲಿದ್ದಾಳೆ, ಏನು ಅವಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ನಮ್ಮಲ್ಲಿ ಇಲ್ಲ ಅನ್ನುವಂತಹ ವಿಚಾರವನ್ನ ಕೇಳಿದ್ರು ಕೂಡ ಅಲ್ಲಿ ನ್ಯಾಯಾಧೀಶರು ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಆಕೆಯನ್ನ ಹೇಳಿಕೆಯನ್ನ ದಾಖಲಿಸಿದ ನಂತರವೇ ಆಕೆಯನ್ನ ನಿಮ್ಮ ವಿಚಾರಣೆಗೆ ನಾವು ಕೊಡ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಸೊ ಅಲ್ಲಿಗೆ ಈಗ ಕಾಯಬೇಕಾಗತ್ತೆ SIT ಅಧಿಕಾರಿಗಳು ಆಕೆಯ ಹೇಳಿಕೆಯನ್ನ ನೀಡುವವರೆಗೆ. ಆಕೆಯ ಹೇಳಿಕೆಯನ್ನ ಕೊಟ್ಟ ಬಳಿಕ ಈ ಪ್ರಕರಣದಲ್ಲಿ ಏನಾಗತ್ತೆ, SIT ಅಧಿಕಾರಿಗಳಿಗೆ ವಿಚಾರಣೆಗೆ ಕೊಡ್ತಾರಾ ಇಲ್ವಾ, ಅದು ಕೂಡ ಈಗ ನ್ಯಾಯಾಧೀಶರು ಆಕೆಯ ಹೇಳಿಕೆಯನ್ನ ನಿರ್ಧಾರವನ್ನ ಮಾಡಿ ಆಕೆಯ ಹೇಳಿಕೆಯ ಮೇಲೆ ಅವಲಂಬಿತ ಆಗಿರುತ್ತೆ ಇವೆಲ್ಲವೂ ಕೂಡ. ಸೊ ಇವತ್ತೇ SIT ಅಧಿಕಾರಿಗಳ ವಶಕ್ಕೆ ಕೊಡುವ ಚಾನ್ಸಸ್ ಕೂಡ ಇದೆ, ಅಥವಾ ನಾಳೆ ಕೊಡುವಂತ ಚಾನ್ಸ್ ಇದೆ. ಯಾಕಂದ್ರೆ ಆಕೆ ಪರ ವಕೀಲರು ಯಾವ ರೀತಿಯಾಗಿ ಮನವರಿಕೆ ಮಾಡಿಕೊಡ್ತಾರೆ, SIT ಅಧಿಕಾರಿಗಳು ಯಾವ ರೀತಿಯಾಗಿ ಮನವಿಯನ್ನ ಮಾಡಿಕೊಳ್ತಾರೆ, ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಈಗ ಈ ಒಂದು ಪ್ರಕರಣದಲ್ಲಿ ಘಟನೆಯ ಸಂಪೂರ್ಣವಾದ ಮಾಹಿತಿಯನ್ನ ಪಡಿತಾ ಇದ್ದಾರೆ ನ್ಯಾಯಾಧೀಶರು. ವಿಶೇಷ ಕೋರ್ಟ್ ರೂಮ್ ನಲ್ಲಿ ಯುವತಿ ಹೇಳಿಕೆಯನ್ನ ನೀಡ್ತಾ ಇದ್ದಾಳೆ. CRPC 164 ಹೇಳಿಕೆಯಾದ ಕಾರಣ ಅಲ್ಲಿ ಯಾವುದೇ ರೀತಿಯಲ್ಲೂ ವಕೀಲರಿಗೂ ಕೂಡ ಅಲ್ಲಿ ಅವಕಾಶ ಇಲ್ಲ ಹೋಗೋದಿಕ್ಕೆ. ಬಟ್ ಅಲ್ಲಿ ನ್ಯಾಯಾಧೀಶರು ಮಾತ್ರ ಘಟನೆಯ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ವಿಶೇಷ ಕೋರ್ಟ್ ರೂಮ್ ಅಲ್ಲಿ ಕೇವಲ ಅಲ್ಲಿ 3 ಜನರಿಗೆ ಮಾತ್ರ ಅವಕಾಶ ಇರುವಂತದ್ದು. ಬಹಳ ಭದ್ರತೆಯನ್ನು ಕೂಡ ಅಲ್ಲಿ ಒದಗಿಸಲಾಗುತ್ತೆ. ಯಾರು ಕೂಡ ಆ ಕಡೆ ಈ ಕಡೆ ಹೋಗುವಂಗಿಲ್ಲ, ವಕೀಲರು ಕೂಡ ಮಾತನಾಡುವಂಗಿಲ್ಲ. ಸೊ ನೀವು ಅಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇರುವಂತಹ ದೃಶ್ಯಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೀವು ಈಗಾಗಲೇ ಗಮನಿಸಬಹುದು ಈ ಒಂದು ಕೋರ್ಟ್ ರೂಮ್ ನ ಸಂಪೂರ್ಣವಾದ ನೇರ ಪ್ರಸಾರದ ದೃಶ್ಯಗಳನ್ನ ನಾವು ನಿಮ್ಗೆ ಕೊಡ್ತಾ ಇರೋದು. ಆ ಕೋರ್ಟ್ ನ ಮುಂಭಾಗದಲ್ಲಿ ಏನೇನ್ ಆಗ್ತಾ ಇದೆ, ಯಾರು ಕೆಲವೊಂದಷ್ಟು ಜನ ಅಲ್ಲಿ ಹೋಗ್ತಾ ಇದ್ದಾರೆ, ಹೊರಗಡೆ ಬರ್ತಾ ಇದ್ದಾರೆ. ವಕೀಲರು ಒಂದ್ಸಲ ಈಗ ಅವರ ಆ ಲೇಡಿಯ ಪರ ವಕೀಲರಾಗಿರುವಂತಹ ಜಗದೀಶ್ ಅವರು ಕೂಡ ಕೋರ್ಟ್ನ ಒಳಗಡೆ ಹೋಗಿದ್ದನ್ನ ನಾವು ಗಮನಿಸಿದ್ವಿ. ಜೊತೆಗೆ ಒಂದಷ್ಟು ಅಲ್ಲಿ ಬೆಳವಣಿಗೆಗಳಾಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ ನಾವು. ಈಗಾಗ್ಲೇ ಒಬ್ರು ಲೇಡಿ ಹೋಗಿರೋದನ್ನ ಗಮನಿಸಿದ್ವಿ. ಸೊ ಒಂದು ರೀತಿಯಾಗಿ ಯಾರೇ ಅಲ್ಲಿ ಏನೇ ಆದ್ರೂ ಕೂಡ ರೂಮ್ನ ಒಳಗಡೆ ಯಾರು ಹೋಗಕ್ಕೆ ಇಲ್ಲ, ಆ ಹಾಲ್ನ ಒಳಗಡೆ ಯಾರು ಹೋಗೋದಿಕ್ಕೆ ಇಲ್ಲ. CD ಲೇಡಿಯ ಹೇಳಿಕೆಯನ್ನ ಈಗಾಗಲೇ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ, ವಿಡಿಯೋಗ್ರಾಫ್ ಮಾಡಿಕೊಳ್ಳಲಾಗ್ತಾ ಇದೆ. ಮುಂದೆ ಏನು ಅನ್ನೋದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತೀವಿ ಬ್ರೇಕ್ ಆದ್ಮೇಲೆ.